ಮನುಕುಲದ ಮಹಾತಪಸ್ವಿ ಪವಾಡ ಪುರುಷ ಪರಮ ಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾಗುರುಗಳು ಜಗದಗಲದಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ರಾಜ್ಯ, ದೇಶ, ವಿದೇಶಗಳ ಅಸಂಖ್ಯ ಭಕ್ತರಿಗೆ ಶ್ರೀಗಳ ಒಂದೇ ಒಂದು ಭೇಟಿ ಜೀವನವನ್ನೇ ಬದಲಾಯಿಸಿದ ಹಲವು ಉದಾಹರಣೆಗಳನ್ನು ನಾವು ಕಾಣಬಹುದು. ಶ್ರೀಗಳ ಬಳಿಗೆ ಬರುವ ಭಕ್ತರ ರೋಗ ರುಜಿನಗಳು, ಕಷ್ಟ ಕಾರ್ಪಣ್ಯಗಳು ಏನೇ ಇರಲಿ, ಶ್ರೀಗಳ ಒಂದೇ ಒಂದು ಭೇಟಿ, ದರ್ಶನ ಸ್ಪರ್ಶನದಿಂದ ಆ ಕಷ್ಟಗಳು ಕ್ಷಣದಲ್ಲಿ ನಿವಾರಣೆಯಾಗುವುದು ದೈವಿಕ ಸೋಜಿಗ ಎಂದೇ ಹೇಳಬಹುದು. ಗುರುಗಳು ಲೋಕ ಕಲ್ಯಾಣವನ್ನೇ ಪರಮ ಗುರಿಯನ್ನಾಗಿಸಿಕೊಂಡು ಅದರ ಸಕಾರಕ್ಕಾಗಿ ಉಪವಾಸ ವ್ರತ, ಮೌನ ಅನುಷ್ಠಾನ, ತಪಸ್ಸುಗಳನ್ನು ನಿರಂತರವಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಶ್ರೀಗಳ ಒಂದೇ ಒಂದು ಭೇಟಿ ಎಷ್ಟೋ ಉದ್ಯಮಿಗಳ ಬದುಕನ್ನ ಬದಲಾಯಿಸಿ ಉದ್ಯಮಿಗಳು ಕಷ್ಟದ ಸುಳಿವಿನಿಂದ ಹೊರಬಂದು ಅಭಿವೃದ್ಧಿಯನ್ನ ಕಂಡಿರುವ ಹಲವು ಉದಾಹರಣೆಗಳು ಅಚ್ಚರಿ ಮೂಡಿಸಿವೆ. ಇಂತಹ ತಪೋಶಕ್ತಿಯಿಂದ ಹಲವು ಉದ್ಯಮಿಗಳಿಗೆ ಹಾಗೂ ಭಕ್ತರಿಗೆ ದಾರಿದೀಪವಾಗಿರುವ ಮನುಕುಲದ ಮಹಾತಪಸ್ವಿ ಪವಾಡ ಪುರುಷ ಪರಮಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾಗುರುಗಳು ಇದೇ ಡಿಸೆಂಬರ್ 6, 2025ರಂದು ಬೆಂಗಳೂರು ನಗರದ ರಾಜಭವನದ ಹತ್ತಿರವಿರುವ ಹೋಟೆಲ್ ಪರಾಗ್ನಲ್ಲಿ ಎಸ್ಎಸ್ಟಿವಿ ನೇತೃತ್ವದಲ್ಲಿ ಹಾಗೂ ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ saidappa K guttedar ಅವರ ಅಧ್ಯಕ್ಷತೆಯಲ್ಲಿ ನಡೆಸುವಂತಹ ಡಿ.ದೇವರಾಜ ಅರಸು ಬುಸಿನೆಸ್ ಅವಾರ್ಡ್ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಹಾಗೂ ಈ ಮೂಲಕ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಪ್ರೋತ್ಸಾಹಿಸುವ ಈ ಕಾರ್ಯಕ್ರಮವನ್ನ ಶ್ರೀಗಳು ಆಶೀರ್ವದಿಸಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತುಂಬಲಿದ್ದಾರೆ.